ಆತ್ಮೀಯರೇ, ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನಗೂ ಬಾರಿ ಖುಷಿತ ವಿಷಯ. ದೇಶದ ಒರ್ಮೆಲ ಬಾರಿ ಸಂಭ್ರಮ ಉಪ್ಪುನಂಚಿನ ಎಲ್ಲ ಇರುವತ್ತೆರಡು ತಾರೀಕಿನ ಸಂಭ್ರಮ ಉಪ್ಪುನಂಚಿನ ಪೊರ್ತುಗು ನಮ್ಮ ಈ ಒಂಜಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಾರಿ ಒಂಜಿ ಸಂತೋಷದ ವಿಷಯ. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನಗೂ ಸುರೂರ್ದಿಂಚಲ ಇತ್ತೆ ಮುಟ್ಟಲ ಬಾರಿ ಆತ್ಮೀಯರಾಯನಂಚಿನ ಸತೀಶ್ ಕುಂಪಲ ಮೇರೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿದ ಅಧ್ಯಕ್ಷರಾಯನಂಚಿನ ಪೊರ್ತುಡು ಬಾರಿ ಖುಷಿತ ವಿಷಯದ ಅರೆಗೆ ಸುರುಕಾದ ಅಭಿನಂದನೆ ಸಲ್ಲಿಸಲಿಲ್ಲ. ಈ ಒಂಜಿ ಕಾರ್ಯಕ್ರಮ ಇನಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿರ್ದು ಅರೆಗೊಂಜಿ ಅಭಿನಂದನಾ ಕಾರ್ಯಕ್ರಮ ಮಲ್ಪನಂಚಿನ ಕಾರ್ಯಕ್ರಮ ದೀತ. ಇನ್ನಿತ ಈ ಒಂಜಿ ಕಾರ್ಯಕ್ರಮನು ನಮ್ಮ ಅಧ್ಯಕ್ಷರಾಯಂಚಿನ ಜೀವನ್ ಕುಮಾರ್ ತೊಕ್ಕೊಟ್ಟುಲ್ಲೇರು ಮೇರೆಗೆ ಅನ್ಪು ಸುರುಕಾದ ಸ್ವಾಗತ ಮಲ್ತೊಂದಿಲ್ಲ. ಅದೇ ರೀತಿ ಇಂಥ ಕಾರ್ಯಕ್ರಮಗಳು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಕಾರ್ಯಂತರಾಯನಂಚಿನ ಗಣೇಶ್ ಕಾಪಿಕೊಟ್ಟುಲ್ಲೇರು ಅರೆಗ್ಲ ಸ್ವಾಗತ ಮಂತೊಂದು, ಗೌರವ ಸಲಹೆಗಾರನಂಚಿನ ಆನಂದ ಅಸೇಗೊಡ್ಲೇರು ಅರೆಗ್ಲ ಸ್ವಾಗತ ಮಂತೊಂದು, ಕೋಶಾಧಿಕಾರಿ ನಂಚಿನ ಹರೀಶ್ ಅಮ್ಲಮಗರುಲ್ಲೇರು ಅರೆಗ್ಲ ಸ್ವಾಗತ ಮಂತೊಂದು. ಅದೇ ರೀತಿ ನಮ್ಮ ಈ ಒಂದು ಸಂಸ್ಥೆದ ಮಾತಾ ಸದಸ್ಯರಿಗ್ಲ ಸ್ವಾಗತ ಮಂತೊಂದು.
ತೊಕ್ಕೊಟುದ ಪುಗರ್ತೆದ ಸಾಮಾಜಿಕ ಸೇವಾ ಸಂಸ್ಥೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿರ್ದು ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದ ನಿಯುಕ್ತಿಯಾಯಿನ ಸತೀಶ್ ಕುಂಪಲರಿಗೆ ಅರಣ ಇಲ್ಲಡನೆ ಪೋದು ಅಂಗಾರಕಾಂಡೆ ಅಭಿನಂದನೆ ಸಂದಾಯರು. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಹಿತೈಷಿಯಾದ ಮಾರ್ಗದರ್ಶಕರಾದ ಪ್ರತಿಯೊಂಜಿ ಕಾರ್ಯಕ್ರಮದ ಪಾಲ್ಪಡೆಯೊಂದಿತ್ತಿನ ಸತೀಶ್ ಕುಂಪಲರಿಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದಕ್ಲು ಸಂಸದ ಅಧ್ಯಕ್ಷರು ಜೀವನ್ ತೊಕ್ಕೋಟುರನ ಮುತಾಲಿಕೆಡು ತಂಕ್ಲೆನ ಅಭಿಮಾನ ಪ್ರೀತಿದ ಅಭಿನಂದನೆದ ಮಾನಾದಿಗೆನ್ ಸಂದಾಯರು. ತಂಕ್ಲೆನ ಪ್ರತಿಯೊಂಜಿ ಸೇವಾ ಕಾರ್ಯಕ್ರಮಡು ವಿಶೇಷ ಸಹಕಾರ ಕೊರೊಂದುಪ್ಪುನ ಸತೀಶ್ ಕುಂಪಲ ಬಿಜೆಪಿದ ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದ ಆಯ್ಕೆಯಾಯಿನವು ತಂಕ್ಲೆಗ್ ಮಾತ ಕುಸಿತ ಪೆರ್ಮೆದ ಸಂಗತಿ. ಆರಿನ ರಾಜಕೀಯ ಜೀವನ ನಲಲಾತ್ ಎತ್ತರಗಿ ಎರಡು ನನಲಾತ್ ಮಲ್ಲ ಸ್ಥಾನಮಾನಲು ಅರೆಗ ತಿಕ್ಕಡು ಪಂಡದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಜೀವನ್ ತೊಕ್ಕೋಟು ಅಭಿನಂದನೆದ ಪಾತೆರ ಪಂಡೇರು.
ಆತ್ಮೀಯರೇ, ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಈ ಒಂಜಿ ಸಂಸ್ಥೆಗೆ ಪದಿನೇಳು ವರ್ಷದ ಒಂಜಿ ಆಪನಂಚಿನ ಸಮಯ. ಈ ಸುರೂರ್ದೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಆ ಸ್ಥಾಪನೆ ಮನ್ಪಂಚಿನ ಸಂದರ್ಭದಿಂಚನೆ ಎಂಕ್ಲೊಟ್ಟಿಗೆ ಬಾರಿ ಒಂಜಿ ಆತ್ಮೀಯತೆ ಮಾರ್ಗದರ್ಶಕ ರೀತಿಲಿ ಒಂಜಿ ಎಂಕ್ಲೆಗ್ ಒವ್ವೇ ಸಂದರ್ಭಡ್ ಒವ್ವೇ ಕಾರ್ಯಕ್ರಮ ಅನ್ಪುನ ಬಗ್ಗೆ ಆದುಪ್ಪಡು ಐಕೊಂಜಿ ಸೂಕ್ತವಾಯಿನಂಚಿನ ಮಾರ್ಗದರ್ಶನ ಕೊರುದು ಅವನೊಂಜಿ ಸುಲಲಿತವಾದ ಪೋಯರೆ ಕಾರಣಕರ್ತೆರ್ ಪಂಡ ಒಂಜಾತ್ ಸತೀಶ್ ಕುಂಪಲ ಅಂತ ಪಂಡ ಪಂಡ ತಪ್ಪಿಚ್.
ಸತೀಶ್ ಕುಂಪಲ ಬೊಕ್ಕ ಎಂಕ್ಲೆ ಮಸ್ತ್ ಆತ್ಮೀಯರ್ಲ ಕರೆನ ಒಂಜಿ ಸುಮಾರು ಒಂಜಿ ಇರುವ ವರ್ಷದಿಂಚನೆ ಎಂಕ್ಲೆ ಒಟ್ಟಿಗೆ ಇತ್ತದ. ಪ್ರತಿಯೊಂಜಿ ಈ ರಾಜಕೀಯ ಮಾತ್ರ ಅಂದತ್ತು ಸಾಮಾಜಿಕವಾದ ಧಾರ್ಮಿಕವಾದ ಪ್ರತಿಯೊಂಜಿ ಕೆಲಸ ಕಾರ್ಯಗಳ ಒಟ್ಟೊಟ್ಟಿಗೆ ಅದು ಅರ್ನ ಮಾರ್ಗದರ್ಶನ ಕೆಲಸ ಮಂತ ಬೈದಿನಂಚಿನ. ಇನಿ ಒಂಜಿ ಬಾರಿ ಒಂಜಿ ಸುಸಂದರ್ಭ ದಾಯೆ ಪಂಡ ಕೋಡೆದ ಮಕರ ಸಂಕ್ರಾಂತಿದ ಒಂಜಿ ಬಾರಿ ಪುಣ್ಯದ ದಿನಟ್ ಆ ದಿನನೇ ನಮ್ಮ ಒಂಜಿ ಈ ಕ್ಷೇತ್ರಗಳ ಒಂಜಿ ಭಾರತೀಯ ಜನತಾ ಪಾರ್ಟಿ ಒಂಜಿ ಖುಷಿತ ಒಂಜಿ ಬಾರಿ ಸಂತೋಷದ ಒಂಜಿ ಸುದ್ದಿನ ಅರೆಗೊಂಜಿ ಜಿಲ್ಲಾಧ್ಯಕ್ಷರನ್ನ ಸ್ಥಾನಮಾನ ಕೊರ್ನ ಮುಖಾಂತರವಾದ ನಮಕ್ ಮಾತೆರೆಗಳ ಕೊಡ್ತೇವೆ. ಸುರುಕಾದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಎಂಕ್ಲ ಮಾತೆರ್ನ ಪರವಾದ ಅರೆಗ್ ಹೃತ್ಪೂರ್ವಕವಾಯಿನಂಚಿನ ಅಭಿನಂದನೆ ಸಲ್ಲಿಸ್ತಾ. ಸತೀಶ್ ಕುಂಪಲನ ಬಗ್ಗೆ ಈ ಒಂಜಿ ಭಾಗಡ್ ನಮ್ಮ ಏರೆಗ್ಲ ಪರಿಚಿತ ಇಜ್ಜಿಂದ ಬಂಡ್ರೆ ದಾಯೆ ಪಂಡ ಆರು ಪೂರೆರೆಗ್ಲ ಚಿರಪರಿಚಿತರು ಬೊಕ ಅರ್ನ ವಿಚಾರಲ ಪೂರೆರೆಗ್ಲ ಗೊತ್ತಿತ್ತು ನಂಚಿನ ಒಂಜಿ ಅರ್ನ ಸಾಮರ್ಥ್ಯ ಅದಪ್ಪು ಸಂಘಟನಾ ಚತುರತೆ ಅದಪ್ಪು ಬೊಕ್ಕ ಒವೇ ಒಂಜಿ ಕಾರ್ಯನ ಒವೇ ಒಂಜಿ ಕೆಲಸನ ಬಾರಿ ಒಂಜಿ ಸೂಕ್ಷ್ಮವಾದ ಆಲೋಚನೆ ಮಂತದ ಐಕ್ ಪೂರಕವಾದ ಕೆಲಸ ಕಾರ್ಯನ ಮಂತದ ಬರ್ಪುನಂಚಿನ ವ್ಯಕ್ತಿ ಸತೀಶ್ ಕುಂಪಲ. ಇನಿ ಎಂಕ್ಲೆ ಮಾತೆರೆಗ್ಲ ಬಾರಿ ಒಂಜಿ ಖುಷಿ ಆಪುಂಡು. ಆರು ಖಂಡಿತವಾದಲ ಒಂಜಿ ಮಲ್ಲ ಜವಾಬ್ದಾರಿನಾರು ದೆತ್ತೊಂದೇರು. ಆ ಜವಾಬ್ದಾರಿ ಖಂಡಿತವಾದಲ ಐಟ್ ಸ ಒಂಜಿ ಸಮರ್ಥವಾದ ನಿರ್ವಹಣೆ ಮಂತದ ಮಾದರಿ ಆಪುನಂಚಿನ ಒಂಜಿ ಅಧ್ಯಕ್ಷ ನೆಲೆಟ್ ಈ ಭಾಗಡ್ ಜಿಲ್ಲೆಡ್ ಭಾರತೀಯ ಜನತಾ ಪಾರ್ಟಿ ರಾಜಕೀಯವಾದ ಕುಡಾತ್ ಶಕ್ತಿ ಶಕ್ತಿಶಾಲಿಯಾದ ಬೆಳೆಯರ ಖಂಡಿತವಾದಲ ಕಾರಣ ಆಪುನು ಪಂಡ್ರೆ ಒಂಜಿ ನಿದರ್ಶನ ಪಂಡ ಆರು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಪುನಂಚಿನ ಸಂದರ್ಭ. ಆ ಒಂಜಿ ಸಂದರ್ಭಡ್ ಆರು ವಿನೂತನವಾಯಿನಂಚಿನ ಕಾರ್ಯಕ್ರಮ ಪೂರ ಈ ಜಿಲ್ಲೆಡ್ ಕೊರ್ನಂಚಿನ ಅರ್ನ ಆ ಒಂಜಿ ಗ್ರಾಮ ಸ್ನೇಹಿ ಜನಸ್ನೇಹಿ ಪನ್ಪಂಚಿನ ಒಂಜಿ ಅರ್ನಂಜಿ ಚಿಂತನದ ಆ ಒಂಜಿ ವಿನೂತನವಾಯಿನಂಚಿನ ಕಾರ್ಯಕ್ರಮ ಆ ಮೂಲಕವಾದ ಗ್ರಾಮ ಗ್ರಾಮ ಮಟ್ಟಡ್ ಜನಕುಲೆಗ್ ಮೂಲಭೂತ ಸೌಕರ್ಯದ ಓ ಆಡಳಿತ ವರ್ಗ ಇಂಚಿನ ಉಂಡು ಅವು ಜನಕುಲ ಕೈತಲ್ ಬರ್ತದ ಕೆಲಸ ಕಾರ್ಯ ಮನ್ಪರೆ ಆರೊಂಜಿ ಅರ್ನ ಕಾರ್ಯಕ್ರಮದ ಮುಖಾಂತರ ಮಂತೊಜಿಪದೇರು. ಅಂಚಾದ ಖಂಡಿತವಾದಲ ನಮ್ಮ ದುಂಬು ದಿನಟ್ ಈ ಭಾಗ ಅಂಚಿನ ಭಾರತೀಯ ಜನತಾ ಪಾರ್ಟಿಗಳ ಒಂದು ವಿನೂತನವಾಯಿನಂಚಿನ ಕಾರ್ಯಕ್ರಮ ಅರ್ನ ಮುಖಾಂತರ ತಿಕ್ಕೊಂಡು ಪನ್ಪನೆಕ್ ಒವ್ವೇ ರೀತಿಯ ಸಂಶಯ ಹೆಚ್ಚು. ನನ್ನ ದುಂಬು ದಿನಟ್ ಎಂಕ್ಲೆಗೆ ಮಾತೆರೆಗ್ಲ ಅರ್ನ ಒಂದು ಸಹಕಾರ ಸಲಹೆ ಸೂಚನೆ ಮಾರ್ಗದರ್ಶನ ಇದೇ ರೀತಿ ಎಂಕ್ಲೆ ತಿಕ್ಕೋಡು. ಅದೇ ರೀತಿ ಎಂಕ್ಲು ಮಾತೆಲ್ಲ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಅರ್ನ ಸಂಪೂರ್ಣವಾದ ಅರೆಗೆ ಎಂಕ್ಲು ಬೆಂಬಲವಾದಿಲ್ಲ ಸಹಕಾರ ಎಂಕ್ಲ ಸಂಪೂರ್ಣವಾಯಿನಂಚಿನ ಸಹಕಾರ ಉಂಡು ಪಂದು ಈ ಸಂದರ್ಭ ಪಣೊಂದು ಸೋಮನಾಥ ದೇವರು ಅಂಚನೆ ಆರ್ ನಮ್ಮೊಂದು ಬೈದಿನಂಚಿನ ಬಾಲಕೃಷ್ಣ ದೇವರ್ಲ ಅಂಚೆ ಮಾತ ದೈವ ದೇವರ್ನಕ್ಲು ಅರೆಗ್ ಪೂರ್ಣವಾದ ಅನುಗ್ರಹ ಮಂತ್ ಕೊರಡು ಅರ್ನ ಕೆಲಸ ಕಾರ್ಯಕ್ಕೆ ಬೆರಿಸ ಇದ್ದು ಮಾತ ದೈವ ದೇವರ್ನಕ್ಲ ಅರೆಗ್ ಆಶೀರ್ವಾದ ಮನ್ಪೊಡು ಬಂದು ಈ ಸಂದರ್ಭ ಪಣೊಂದು.
ತಂಕು ತೋಚಾಯಿನ ಅಭಿಮಾನ ಪ್ರೀತಿದ ಮಾನಾದಿಗೆಗ್ ಸೊಲ್ಮೆ ಸಂದಾದ ಪಾತೆರ್ನ ಸತೀಶ್ ಕುಂಪಲ ನಿಕ್ಲು ಮಾತೆರ್ಲ ತನ್ನ ಒಟ್ಟಿಗೆ ಇತ್ತೊಂದು ಸಹಕಾರ ಕೊರಡು. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ನನಲಾತ್ ಸಾಮಾಜಿಕ ಸೇವಾ ಚಟುವಟಿಕೆಲೆ ನಡಪಾವಡು ಪಂಡ ತೆರಿಪಾಯರು.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ನನ್ನ ಆತ್ಮೀಯ ಮಿತ್ರರಂಚಿನ ಜೀವನ್ರು ಅಂಚನೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನನ್ನ ಆತ್ಮೀಯ ಮಿತ್ರರೆಲ್ಲ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್, ನನ್ನ ಮಾರ್ಗದರ್ಶಕರಾಯನ ಅಂಚಿನ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಗೌರವ ಸಲಹೆಗಾರರಾಯನಂಚಿನ ಆನಂದ್ ಮಾಸ್ಟರ್, ನಮ್ಮ ಮೋಹನನ್ನೇ ಸಂತು ಚಂದ್ರಶೇಖರ್, ಅಂಚನೆ ನಮ್ಮ ಗಂಗಾಧರ್ ದೀಕ್ಷಿತ್, ಕೋಶಾಧಿಕಾರಿ ಹರೀಶ್ ಅಂಬ್ಲಮೊಗರು, ಅಂಚನೆ ಪ್ರವೀಣ್ ಬಸ್ತಿ, ದಾಮೋದರನ್ನೇ, ರಮೇಶ್ ಅನ್ನೆ, ಪ್ರಸಾದರು, ರಾಜ ರಾಜೇಂದ್ರರು, ಕಲಾವಿದೆ ಕಿರಣ್ ಕುಮಾರ್ ಸೇರಿದ ನಮ್ಮ ಮಾತ ಆತ್ಮೀಯರೇ.
ಚಂದ್ರಶೇಖರ್, ಗಂಗಾಧರ್,
ಇನಿ ಭಾರತೀಯ ಜನತಾ ಪಾರ್ಟಿದ ಜಿಲ್ಲೆದ ಅಧ್ಯಕ್ಷ ಆದ ನನ್ನ ಘೋಷಣೆ ಮಲ್ಪುನ ಮುಖಾಂತರ ರಾಜ್ಯಡ್ ರಾಜ್ಯದ ಅಧ್ಯಕ್ಷರು ನಮ್ಮ ಸನ್ಮಾನ್ಯ ವಿಜಯೇಂದ್ರರು ನನ್ನ ಮಿತ್ತ ವಿಶ್ವಾಸ ದೀತೆರು. ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಅಂಚನೆ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ, ಮುಲ್ತ ಸಂಸದರು, ಅಂಚನೆ ಮುಲ್ತ ದುಂಬುದ ಅಧ್ಯಕ್ಷರು ಸುದರ್ಶನ್, ಅಂಚನೆ ಪೂರ ಎಮ್ ಎಲ್ ಎ ನಕುಲು, ಅಂಚನೆ ಈ ಪಾರ್ಟಿದ ಮಾತಾ ಹಿರಿಯ ಕುಲ್ಲ ಎನ್ನ ಮಿತ್ತ ಪ್ರೀತಿ ದೀದ್, ವಿಶೇಷವಾದ ಪರಿವಾರದ ಮಾತಾ ಹಿರಿಯ ಕುಲ್ಲ ಎನ್ನ ಮಿತ್ತ ವಿಶ್ವಾಸ ದೀದ್ ಈ ಸಂಘಟನೆದ ಮಾತ್ರವಾಯಿನಂಚಿನ ಜಿಲ್ಲೆದ ಜವಾಬ್ದಾರಿನ ಕೊರ್ತೇನೆ. ಅತ್ಯಂತ ಯಶಸ್ವಿಯಾದ ಈ ಸಂಘಟನೆನ ಭಾರತೀಯ ಜನತಾ ಪಾರ್ಟಿನ ಹಿರಿಯ ಕುಲು ಆ ನಮೂನೆ ಪಾರ್ಟಿ ಸಂಘಟನಾತ್ಮಕವಾದ ಕಟ್ಟದ ಬುಲೆಪದಿರ ಐತ ಆಧಾರದ ಮಿತ್ತು ದುಂಬಾಗಿ ಸಂಘಟನೆ ನನಾತ್ ತೀರ್ಥ ಸ್ಥಳಗ ಕೊನದು ಬೂತ್ ಮಟ್ಟನ ಬಾರಿ ಗಟ್ಟಿಯಾದ ಕಟ್ಟುನಂಚಿನ ಕೆಲಸ ಕಾರ್ಯದ ಒಂದು ಮಾತ್ರವಾದ ನಿನ್ನ ಜವಾಬ್ದಾರಿಯನ್ನ ಮಿತ್ತುಂಡು. ಮಾತೆರೆಲ್ಲ ವಿಶ್ವಾಸಕ್ಕೆ ತಂದು ಪ್ರತಿ ವರಿಯಾಗ್ಲ ನ್ಯಾಯ ತಿಕ್ಕುನ ಲೆಕ್ಕ ವಿಶೇಷವಾದ ಪಾರ್ಟಿಗೋಸ್ಕರ ಸಾವ ಭಾರಿ ವರ್ಷದಿಂಚ ಬೆಂತನ ಕಾರ್ಯಕರ್ತರನ ಮನಸ್ಸಿಗೆ ಭಾವನೆಲೆಗೆ ಗೌರವ ತಿಕ್ಕುನ ರೀತಿಯಲ್ಲಿ ಕೆಲಸ ಮಲ್ಪನ ಮಾತ್ರವಾಯಿನಂಚಿನ ಜವಾಬ್ದಾರಿ ಎನ್ನ ಮಿತ್ತುಂಡು. ಮಾತೆರೆಲ್ಲ ಸಮಾಧಾನ ಮಲ್ಪೆರೆ ಆಯ್ಜಿನಲ್ಲ, ಮಾತೆರೆಗ್ಲ ಸಮಾಧಾನ ಆಪುನ ರೀತಿಯಲ್ಲಿ ಕೆಲಸ ಮಲ್ಪನಂಚಿನ ಪ್ರಯತ್ನ ಖಂಡಿತ ಮಲ್ಪನ ಪ್ರಯತ್ನ ಮಲ್ಪೆ. ಇನಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಮುಖಾಂತರ ನಿಕ್ಲು ಮಾತೆರ್ಲೆಂಕ್ ಗೌರವ ಒಂಜಿ ಅಭಿನಂದನೆ ಮಲ್ಪನಂಚಿನ ಕೆಲಸ ಮಲ್ತಾರೆ. ನಾನು ಈ ಸಂದರ್ಭಡ್ ವಿಶೇಷವಾದ ನೆನಪುದಾದವನ್ನ ಜೀವನ ಅತನ ಗಣೇಶ ಅತನ ಮಾತ ನಿಕ್ಲು ಪೂರೆಲ್ಲ ಸೇರಿದು ಯಾನು ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನದ ಪ್ರಾರಂಭದ ದಿನಕ್ಲೇಡು ಮಲ್ತೊಂದುಪ್ಪನ ಕೆಲಸದ ಪಿರಾವುಡು ನಿಕ್ಲು ಮಾತೆರ್ಲ ಬಾರಿ ಗಟ್ಟಿಯಾದಂಥದ್ದು ಎಂಕ ಬಾರಿ ಪ್ರೋತ್ಸಾಹ ಕೊರ್ನಂಚಿನಕ್ಲು. ಇನಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಎನ್ನ ಬಾರಿ ಅತ್ಯಂತ ಪ್ರೀತಿದ ಒಂಜಿ ಸಂಘಟನೆ. ಈ ಭಾಗ ಉಳ್ಳಾಲ ಭಾಗಡ್ ಬಾರಿ ಎಡ್ಡೆಡ್ಡ ರೀತಿದ ಸಂಘಟನಾತ್ಮಕ ಕೆಲಸ ಮಲ್ಪನ ಮುಖಾಂತರ ಭಗತ್ ಸಿಂಗ್ ಮಾತೆರ್ನಲ ಪ್ರೀತಿ ವಿಶ್ವಾಸ ಗಳಿಸುವಂಚಿನ ಪ್ರಾಮಾಣಿಕ ಪ್ರಯತ್ನ ಆತನ. ಸಂಘಟನೆ ಕೇವಲ ನಮ್ಮ ಪುದರ್ಗೋಸ್ಕರ ಮಲ್ಪಂದೆ ಸಂಘಟನೆನ ಸಮಾಜಮುಖಿ ಆದ ಕೊನಪನಂಚಿನ ಪ್ರಾಮಾಣಿಕ ಪ್ರಯತ್ನ ಜೀವನ ನೇತೃತ್ವದ ಬಾರಿ ಶೋಕುಡು ಯಶಸ್ವಿಯಾದ ಕೆಲಸ ಕಾರ್ಯ ಆತನು. ಇನಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಮುಖಾಂತರ ಇನಿ ಬೇತೆ ಬೇತೆ ಸಮಾಜದ ಕಟ್ಟ ಕಡೆತ ಒಂಜಿ ಬಡಪಾಯಿರ್ದ್ ಬತ್ತಿನ ಅತ್ಯಂತ ಗುರುಕುಲೆಗ್ ಸಮಾನವಾದ ಗೌರವ ಸಲ್ಲಿಸಾನಂಚಿನ ಹಿರಿಯಕ್ಲೆಗ್ ಸಮೇತ ಗೌರವ ಸಲ್ಲಿಸಾನಂಚಿನ ಕೆಲಸ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಮುಖಾಂತರ ಆತನ. ನಾನು ಹಿಂಗೆ ಮಸ್ತ್ ಮಸ್ತ್ ಖುಷಿದಾದ ಬಂದ ಭಗತ್ ಸಿಂಗ್ ಉಪ್ಪುನಾಕ್ಲು ಪೂರ ಎಲ್ಲ ಬಿ ಜೆ ಪಿ ದಾಕ್ಲು ಅವೊಂಜಿ ಭಾರಿ ಸಮಾಧಾನ. ದಾಯೆಪಂಡ ಬಿ ಜೆ ಪಿಗೆ ಪೂರಕವಾದಿತ್ತಿನ ಒಂಜಿ ಉಳ್ಳಾಲ ಉಪ್ಪುನಂಚಿನ ಸಂಘಟನೆ ಅವಲ ಇತ್ತು ನಾವು ಭಗತ್ ಸಿಂಗ್ ಅಂತ ನೇರ ಅತ್ಯಂತ ಎಂಕ್ ಸಂತೋಷ ಆಪುಂಡು. ಸಂಘಟನೆನ ಇನಿ ದಾಯೆಗ್ ಬಿ ಜೆ ಪಿ ದಾಯ ಪಂಡ ಪಂಡ ಇನಿ ಬಾರಿ ಒಂಜಿ ಪರ್ವಕಾಲಡ್ ನಮೋಲ್ಲ ರಾಮ ಮಂದಿರ ಲೋಕಾರ್ಪಣೆ ಆಪುನಂಚಿನ ಪ್ರಾಣ ಪ್ರತಿಷ್ಠೆ ಆಪುನ ರಾಮನ ಪ್ರಾಣ ಪ್ರತಿಷ್ಠೆ ಆಪುನಂಚಿನ ಒಂಜಿ ಸಂದರ್ಭಡುಲ್ಲ. ಇನಿ ದಾದಾಲ್ಲ ಬಿ ಜೆ ಪಿ ಇನಿ ರಾಮ ಮಂದಿರ ಆಪುನಂದು ಪಂಡ ಈ ದೇಶಡ್ ಬಿ ಜೆ ಪಿ ಬೊಕ್ಕ ಲಾಲ್ ಕೃಷ್ಣ ಅಡ್ವಾಣಿ ಬತ್ತಿನ, ವಾಜಪೇಯಿ ಬತ್ತಿನ, ಉಮಾ ಭಾರತಿ ಬತ್ತಿನ, ಅಶೋಕ್ ಸಿಂಘಾಲ್ ಬತ್ತಿನ, ಪ್ರವೀಣ್ ಕುಮಾರ್ ಪ್ರವೀಣ್ ತೊಗಾಡಿಯಾರ್ದು ಬತ್ತಿನ, ವಿನಯ್ ಕತಿಯಾರ್ದು ಬತ್ತಿನ ಪ್ರತಿ ಒರಿಯಲ ಈ ದೇಶಡ್ ಬಾರಿ ಹೋರಾಟ ಕರಸೇವಕರ್ನ ಒಂಜಿ ಪ್ರಾಣ ಕೊರ್ಪುನಂಚಿನ ಸಂದರ್ಭಡ್ ಪೂರ ಕೆಲಸ ಕಾರ್ಯ ಮಲ್ತ್ ಅಂತಿಮವಾದ ಇನಿ ನರೇಂದ್ರ ಮೋದಿನ ನೇತೃತ್ವಡ್ ಸರ್ಕಾರ ಇತ್ತಿನದಾದ್ರೆ ಇನಿ ರಾಮ ಮಂದಿರ ಆಪುಂಡು. ನಮ್ಮ ಪೂರ ಒಂಜಿ ರಾಮ ರಾಜ್ಯಡ್ ಇತ್ತಿನ ಲೆಕ್ಕ ನಮಕಲ ಆಪುಂಡು. ಅಂಚಾದ್ ಇನಿ ಬಿ ಜೆ ಪಿಗೆ ರಾಮ ರಾಮ ಮಂದಿರ ಅಂಚನೆ ನರೇಂದ್ರ ಮೋದಿ ಅತ್ಯಂತ ಅವಶ್ಯಕತೆ ಉಂಡು. ಬರ್ಪುನಂಚಿನ ದಿನಕ್ಲೆಡ್ ಲೋಕಸಭೆಡ್ ಪಿರೋರ ನರೇಂದ್ರ ಮೋದಿನ ಈ ದೇಶದ ಪ್ರಧಾನಮಂತ್ರಿ ಮಲ್ಪೊಡು ಪನ್ಪುನ ಸಂಕಲ್ಪ ಇತ್ತಿನದಾತ್ರ ಭಾರತೀಯ ಜನತಾ ಪಾರ್ಟಿದ ಅಧ್ಯಕ್ಷ ಆದ್ ಎನ್ನ ಕನ್ನದುಂಬುಪ್ಪುನು ಇಡೀ ನಮ್ಮ ಲೋಕಸಭಾ ಕ್ಷೇತ್ರನ ಅತ್ಯಂತ ಪ್ರಬಲವಾದ ಪೊಲೀಸರಿಂದ ಜಾಸ್ತಿ ಓಟುಗೆ ಗೆಂದು ಲೆಕ್ಕ ಕೆಲಸ ಮಲ್ಪುನಂಚಿನ ಮಾತ್ರ ಜವಾಬ್ದಾರಿ. ನಾನು ನಿಕ್ಲು ಪೂರೆಲ್ಲ ಬಿ ಜೆ ಪಿಯಿಂದ ಅವೇ ಕಾರಣಕ್ಕೋಸ್ಕರ ಬಂದಿದ್ದೆ. ದೇವನ್ನ ನಿಕ್ಲ ಮಾತ್ರಲ್ಲ ಸಂಪೂರ್ಣ ಸಹಕಾರ ಈ ಒಂಜಿ ಸಂದರ್ಭದ ನಿಕ್ಲ ಬಯಕೊಂದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಪ್ರತಿಯೊಂದು ಕೆಲಸ ಕಾರ್ಯಗಳ ಒಂದು ಜಿಲ್ಲಾಧ್ಯಕ್ಷ ಅದು ಎನ್ನ ಸಂಪೂರ್ಣ ಸಹಕಾರ ನಿಕ್ಲೆ ಕೊರ್ಪೆ. ಎನ್ನ ಒಂಜಿ ಬಾರಿ ಅತ್ಯಂತ ಆತ್ಮೀಯ ಸರ್ಕಲ್ ಬೊಕ್ಕ ಆತ್ಮೀಯ ಒಂಜಿ ಸಂಘಟನೆಲ ಅಂದ್ ಬೊಕ್ಕ ಎನ್ನ ಸಂಘಟನೆ ಸಂಘಟನಾತ್ಮಕ ಕೆಲಸಲೆಡ್ ಎಂಕ್ ಬಾರಿ ಪ್ರೋತ್ಸಾಹ ಕೊರ್ದು ಎನ್ನ ಒಟ್ಟಿಗೆ ಗಟ್ಟಿ ಉಂತುನಂಚಿನ ಒಂಜಿ ಸಂಘಟನೆ. ಯಾಪಲ ನೆನಪು ದೀದ್ ಈ ಸಂಘಟನೆ ಏರ್ ಪೂರ ಬಿ ಜೆ ಪಿಗೋಸ್ಕರ ಹಿಂದುತ್ವಗೋಸ್ಕರ ಸಂಘಟನೆಗೋಸ್ಕರ ಕೆಲಸ ಮಲ್ಪರ ನಿಕ್ಲೆಲ್ಲ ಸಂಘಟನಾತ್ಮಕವಾದ ಗುರುತಾಸ ಗುರುತಿಸಾದ ಸಂಘಟನೆ ಬೇತೆ ಬೇತೆ ಸ್ತರದ ಕೆಲಸ ಮಲ್ಪೆರೆ ಅವಕಾಶ ಕೊರ್ಪುನಂಚಿನ ಪ್ರಯತ್ನ ಯಾನ್ ಖಂಡಿತ ಈ ಸಂದರ್ಭಡ್ ಮಲ್ಪೆರೆ ಖಂಡಿತವಾದ ಪ್ರಯತ್ನ ಮಲ್ಪೆ ಅಂತ ಪನೊಂದು ಮಾತೆರ್ನಲ ವಿಶ್ವಾಸದೊಟ್ಟಿಗೆ ಎಡ್ಡೆ ರೀತಿಯ ಕೆಲಸ ಮಲ್ಪೆ. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಕೆಲಸ ಕಾರ್ಯಲು ನನಾತ್ ಎಡ್ಡೆ ಆವಡಂದು ದೇವರ ಪ್ರಾರ್ಥನೆ.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಗೌರವ ಸಲಹೆಗಾರರು ಆನಂದ್ ಕೆ ಅಸೈಗೋಳಿ, ಕೋಶಾಧಿಕಾರಿ ಹರೀಶ್ ಅಂಬ್ಲಮೊಗರು, ಪ್ರಮುಖರು ಕಿರಣ್ ಕೊಲ್ಯ, ದೀಕ್ಷಿತ್, ದಾಮೋದರ್ ನಡಾರ್, ರಮೇಶ್ ಸಾಮಾನಿ, ದೀಕ್ಷಿತ್ ನಿಸರ್ಗ, ಚಂದ್ರಶೇಖರ್ ಕೊಲ್ಯ, ಗಂಗಾಧರ್ ಅಂಬ್ಲಮೊಗರು, ಮೋಹನ್ ಸೇವಂತಿಗುಡ್ಡೆ, ರಾಜೇಂದ್ರ ಸೇವಂತಿಗುಡ್ಡೆ, ಪ್ರಸಾದ್ ಮಾಡೂರು, ಅನಿಲ್ ಬಗಂಬಿಲ, ದಯಾನಂದ ತೊಕ್ಕೋಟು ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಉಪಾಧ್ಯಕ್ಷರು ಪ್ರವೀಣ್ ಬಸ್ತಿ ಎತ್ಕೊಂಡರು. ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್ ಸೊಲ್ಮೆ ಸಂದಾಯರು.
ನಾವು ಉಳ್ಳ ದಿನ ಒಂಜಿ ಕುಟುಂಬ ಸದಸ್ಯಗೆ ಇಂಚಿನ ಸ್ಥಾನಮಾನ ತಿಕ್ಕುನ ಅಂಚಿನ ಒಂಜಿ ಆ ಒಂಜಿ ಭಾಗ್ಯಲ ಯೋಗ್ಯಲ ಇನಿ ನಮಕ್ ತೆಗೆದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನಮಕ್ ಪೂರ ಮಾರ್ಗದರ್ಶಕರಾದ ನಮ್ಮ ಏರ್ ಸದಸ್ಯರ್ಲರ ಅಟ್ಲೆ ಪೂರ ಸ್ಥಾನಮಾನಗ್ಲ ಸಸ್ಸನ್ನ ಒಂಜಿ ಕಾರಣೀಭೂತರು. ಇನ್ನು ಏರ್ ಪೂರ ಮುಲ್ಪ ರಾಜಕೀಯವಾದ ಸ್ಥಾನಮಾನ ಇತ್ತಿನ ಸಸ್ಸನ್ನ ಖಂಡಿತವಾದ ಐಟ್ ಆರು ನಮಕ್ ಪೂರ ಮಾರ್ಗದರ್ಶನ ಮಂತೇರು ಅನ್ನಿಟ್ಟು ಐಕ್ಲ ಆರೋಗ್ಯನ ಹೃತ್ಪೂರ್ವಕ ಅಭಿನಂದನೆ ಪನ್ನೊಂದುಲ್ಲೆ. ಇನಿ ಒಂಜಿ ಸಸ್ಸನ್ನಾಗ ಜಿಲ್ಲಾಧ್ಯಕ್ಷ ದಿಕ್ಕೆ ಬಂಡ ಒಂಜಿ ಸಾಮಾನ್ಯ ಕಾರ್ಯ ಕಾರ್ಯಕರ್ತರಿಗೆ ಒಂಜಿ ಗೌರವ. ಇನ್ನು ಮಸ್ತ್ ಜನ ಎಂಕೆ ಕೊಡೆ ನಮ್ಮ ಪನ್ನೊಂದುಲ್ಲ ಬಾರಿ ಶೋಕದ ಜಿಲ್ಲೆದ ಅಧ್ಯಕ್ಷರಾದರು ಒಂದು ಸಾಮಾನ್ಯ ಕಾರ್ಯಕರ್ತರು ಅದು ಜಿಲ್ಲಾಧ್ಯಕ್ಷರು ನಾವು ಭಾರತೀಯ ಜನತಾ ಪಾರ್ಟಿ ಮಾತ್ರ. ಆ ನಿಟ್ಟು ನಮಕ್ ಪೂರ ಪ್ರತಿ ಸಾಮಾನ್ಯ ಕಾರ್ಯಕರ್ತರಿಗೆ ಸಿಕ್ಕಿನ ಒಂಜಿ ಗೌರವ ಸಸ್ಸನ್ನ ಜಿಲ್ಲಾಧ್ಯಕ್ಷ ಸಸ್ಸನ್ನ ದುಂಬಗಿಡಲ್ಲ ರಾಷ್ಟ್ರ ರಾಜಕಾರಣ ದಕ್ಷಿಣ ಜಿಲ್ಲೆ ಒಂಜಿ ಮಾದರಿಯಾಯಿನ ಸಂಘಟನಾತ್ಮಕವಾಯಿನ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆ ಅವಡ್ ಬಂದು ಕೆಲವೊಂದು ಆರ್ನ ಆರಾಧ್ಯ ದೇವರು ಬಾಲಕೃಷ್ಣ ದೇವೆರ್ಲ ಎಂಕ್ಲ ಆರಾಧ್ಯ ಉಮಾಮಹೇಶ್ವರ್ಲ ಸೋಮನಾಥ ದೇವೆರ್ಲ ಆರೋಗ್ಯ ಅನುಗ್ರಹ ಮನ್ಪಡ್ ಪನೊಂದು ಆರೋಗ್ಯ ಎಂಕಲ್ನ ಒಂಜಿ ಕುಟುಂಬ ಸದಸ್ಯರನ್ನ ಒಂಜಿ ಗೌರವ ದೇಶಕ್ಕೆ ಆರಿಗೆ ಅಭಿನಂದನೆ ದೊಟ್ಟಿಗೆ ಆರೋಗ್ಯ ಹೃತ್ಪೂರ್ವಕ ನಮನ ಸಲ್ಲಿಸೊಂದುಲ್ಲೆ. ಅವೆಲಕ್ಕನೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಎಂಕಲ್ನ ಸಂಘಟನಾತ್ಮಕ ಅಧ್ಯಕ್ಷರು ಜೀವಂತ ಕುಮಾರ್ ತುಡು ಆರೆಗ್ಲ ಈ ಒಂಜಿ ನೆಕ್ ಹೃತ್ಪೂರ್ವಕ ಧನ್ಯವಾದ ಬಂದು ಒಂದು ಹರೀಶ್ ಮಾಸ್ಟರ್ ಎಂಗ್ಲ ಆರೆಗ್ಲ ಹೃತ್ಪೂರ್ವಕ ನಮನ ಅಂತ ಒಂದು ಪೂರೈಗ್ಲ ಈ ಒಂದು ಕಾರ್ಯಕ್ರಮ ನೆಕ್ ಯಾನು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಪ್ರಧಾನ ಕಾರ್ಯದರ್ಶಿ ಹೃತ್ಪೂರ್ವಕ ನಮನ ಸಲ್ಲಿಸುವ.